ನೋಡಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿ ನಾನು ವಡ ಮಾಡಿದ್ದೆ. ಎಷ್ಟು ಚೆನ್ನಾಗಾಗಿದಾವೆ ಅಂತೀರಾ, ನೀವೇ ನೋಡ್ತಾ ಇದ್ದೀರಲ್ವ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ರಾತ್ರಿನೇ ನಾನು ಕಡಲೆಬೇಳೆ ಉದ್ದಿನಬೇಳೆನ ನೆನೆಸಿಟ್ಟಿದ್ದೆ ನೋಡಿ. ನೀವು ಬೆಳಗ್ಗೆ ಮಾಡೋದಂದರೆ ರಾತ್ರಿನೇ ನೆನೆ ಇಡಬೇಕು ನೋಡಿ. ಬೇರೆ ಏನೂ ಹಾಕಿಲ್ಲ, ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಎರಡು ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ನೆನೆ ಇಟ್ಟಿದ್ದೆ ನಾನು. ಇದನ್ನು ಬೆಳಗ್ಗೆ ಎಲ್ಲ ನೀಟಾಗಿ ನೀರು ತಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕಾಕತ್ತಿ. ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಮೊದಲು ನಾವು ಬೇರೆ ಮಸಾಲ ರೆಡಿ ಮಾಡ್ಕೋಬೇಕು. ಆಮೇಲೆ ನಾವು ಈ ಎರಡನ್ನು ಕಾಳನ್ನು ಆಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮೊದಲು ನಾನು ಮಸಾಲಕ್ಕೆ ಏನೇನು ಬೇಕು ಅಂತಂದು ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನು ಸೈಡ್ಗೆ ಎತ್ತಿ ಇಟ್ಬಿಡೋಣ ಫ್ರೆಂಡ್ಸ್. ಇನ್ನೊಂದು ನೋಡಿ, ಇನ್ನೊಂದು ಬೌಲಲ್ಲಿ ನಾನು ಏನು ಅಂದರೆ ಇದಕ್ಕೇನು ಸಾಮಾನೇನು ಭಾಳ ಬೇಕಾಗಿಲ್ಲ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅಷ್ಟೇ ಸಾಕು. ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಇಷ್ಟೇ ನೋಡಿ ಇದಕ್ಕೆ ಹಾಕಬೇಕಾಗಿರೋದು ನಾವು. ನೋಡಿ, ಒಂದೆರಡು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ತೋರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಸ್ವಲ್ಪ ಹಸಿ ಶುಂಠಿ ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕಾಕತಿ. ಇದಕ್ಕೆ ನೀವು ಬೇಕಿದ್ದರೆ ಇದರಲ್ಲೇ ಈರುಳ್ಳಿ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು, ಇಲ್ಲ ಬೇಡ ಅನ್ನೋದಾದರೆ ಆಮೇಲೆ ಏನು ವಡೆ ಹಿಟ್ಟು ಮಾಡ್ತೇವಲ್ಲ ಆವಾಗಾದರೂ ನೀವು ಹಾಕ್ಕೋಬೋದು. ನಾನು ಅದಕ್ಕೆ ಡೈರೆಕ್ಟ್ ಹಾಕ್ಬಿಡ್ತೀನಿ, ಇಲ್ಲೇನು ಹಾಕ್ತಾಯಿಲ್ಲ ಈರುಳ್ಳಿನ. ನೋಡಿ, ಇವಾಗ ಇಷ್ಟೇ ಇಷ್ಟು ಸಾಮಾನು ಹಾಕ್ಬಿಟ್ಟು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಆಮೇಲೆ ಬೇಕಾದರೆ ನೀವು ಉಪ್ಪು ಇದರಲ್ಲೇ ಹಾಕೋದಿದ್ರೆ ಹಾಕಿ, ಇಲ್ಲಾಂದರೆ ಹಿಟ್ಟಲ್ಲೇ ಹಾಕ್ಬೋದು. ನಾನು ಹಿಟ್ಟಲ್ಲೇ ಹಾಕಿದ್ರೆ ಆಯಿತು ಅಂತ ಇದಕ್ಕೇನು ಉಪ್ಪು ಹಾಕಲಿಲ್ಲ. ಇವಾಗ ಇದನ್ನು ನಾನು ನೀಟಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತವೆ ಫ್ರೆಂಡ್ಸ್ ಇವು ವಡ ಮಾತ್ರ. ನೋಡಿ ಒಂದ್ಸಲ ಟ್ರೈ ಮಾಡಿರಿ. ಇದಕ್ಕೆ ನಾವು ಉದ್ನೇಡಿಗೆ ಅಂತ ಕರೀತಾರೆ, ನಮ್ಮ ಸೈಡು ಉದ್ನೇಡಿಗೆ ಅಂತಲೂ ಕರೀತಾರೆ. ಜಾಸ್ತಿ ಇದನ್ನು ಯಾವುದಾದ್ರೂ ಹಬ್ಬ ಆದರೆ ಮರುದಿವಸ ನಾವು ಮಾಡ್ತೀವಿ ಇದನ್ನು. ಉದ್ನೇಡಿಗೆ ಅಂತಲೂ ಕರೀತಾರೆ ನೋಡಿ, ಉದ್ದಿನ ವಡ ಅಂತ ಕರೀತಾರೆ. ನಾವೆರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಇಷ್ಟ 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 ಆದರೆ ಸಾಕು. ಇದು ತೋರಿಸ್ತಾ ಇದೆ ನೋಡಿ, ಇಷ್ಟೇ ಇಷ್ಟು ಪೇಸ್ಟ್ ಆದರೆ ಸಾಕು. ಇವಾಗ ಇದನ್ನು ಇದೇ ಒಂದು ನಾವೇನು ಹಿಟ್ಟು ಕಲಿಸ್ತೀವಲ್ಲ ಅದಕ್ಕೆ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಆಮೇಲೆ ನಾವು ಇವಾಗ ನೆನೆ ಇಟ್ಟಿದ್ವಲ್ಲ ಆಗಲೇ ಅದನ್ನೆಲ್ಲ ನೀಟಾಗಿ ಮಿಕ್ಸಿ ಮಾಡ್ಕೊಂಬರ್ಬೇಕು ನೋಡಿ. ಇವಾಗ ಅದೇ ಜಾರಿಗೆ ನಾನು ಹಾಕ್ಕೊತಾ ಇದ್ದೀನಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ. ನಾನು ಹೆಸರುಬೇಳೆ ಅದು ಏನು ಹಾಕಿಲ್ಲ, ಹಾಗೆ ಇವೆರಡನ್ನೇ ಕಾಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದು ಇಷ್ಟೇ ಇಷ್ಟ ಆಗ್ಬೇಕು ನೋಡಿ ಫ್ರೆಂಡ್ಸ್. ತೀರಾ ಸಣ್ಣ ಆದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ತಟ್ಟಕ್ಕೆ, ಅದಕ್ಕೆ ಇಷ್ಟು ಸಣ್ಣ ಆದರೆ ಸಾಕು. ಅವಾಗೆಲ್ಲ ನಮ್ಮ ಅವ್ವರು ದುಂಡಿ ಒಳಗೆ ತಿರುವಿ ಇದನ್ನು ಉದ್ನೆಡ್ಗೆ ಮಾಡ್ತಿದ್ರು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತಿದ್ವು ಅವು. ಇವಾಗೆಲ್ಲಿ ನಾವೆಲ್ಲ ಮಿಕ್ಸಿ ಮಾಡ್ತೇವಲ್ವ ಫ್ರೆಂಡ್ಸ್, ದುಂಡಿಯಲ್ಲಿ ಅಂದರೆ ನಮಗೆ ಎಷ್ಟು ಇದಕ್ಕೆ ಬೇಕೋ ಅಷ್ಟು ನಾವು ತಿರ್ಕೋಬೋದು. ಮಿಕ್ಸಿಲಿ ಅಂದ್ರೂ ಸಹಿತ ಒಂದೇ ಒಂದು ಸುತ್ತಿಗೆ ಸಹಿತ ಅದು ಇನ್ನು ಬೇಳೆ ಹಾಗೇ ಇರುತ್ತೆ ನೋಡಿ, ನೀವು ಹಾಕ್ಕೊಳ್ಳಿ. ಇವಾಗ ನಾನು ಎಲ್ಲದನ್ನು ಸೇರಿ ಇದೇ ಥರನೇ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಬಂದೆ. ಇದಕ್ಕೆ ಏನೇನು ಹಾಕ್ತೀನಿ ಅಂತಲೂ ತೋರಿಸ್ಬಿಡ್ತೀನಿ ನಿಮಗೆ.
ಫ್ರೆಂಡ್ಸ್, ನೀವು ಯಾವ ಈ ಥರ ಮಾಡಿದ್ದೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ಇದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಈರುಳ್ಳಿನ ಸಣ್ಣಗೆ ಹೆಚ್ಚಿಬಿಟ್ಟು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಎಲ್ಲನ ಹಾಕಿಬಿಟ್ಟು ನಾನಿಲ್ಲಿ ಸೋಡಾ ಏನು ಹಾಕಿಲ್ಲ, ಅಡುಗೆ ಸೋಡಾ ಏನು ಹಾಕೋಕ್ಕೆ ಹೋಗ್ಬೇಡ್ರಿ. ಅಡುಗೆ ಸೋಡಾ ಹಾಕಿದ್ವಿ ಅಂದರೆ ಸ್ವಲ್ಪ ಎಟ್ಟಾಗಿಬಿಡ್ತವೆ ಫ್ರೆಂಡ್ಸ್, ಅದಕ್ಕೆ ನಾನು ಅಡುಗೆ ಸೋಡಾ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಸಣ್ಣಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ. ನೋಡಿ, ಈರುಳ್ಳಿ ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಅವಾಗ ಏನು ಮಸಾಲೆ ರುಬ್ಕೊಂಡಲ್ಲ, ನೀವು ಅದರಲ್ಲಾದರೆ ಹಾಕ್ಕೊಳ್ಳಿ. ನಾನು ಇದರಲ್ಲೇ ಹಾಕಿ ತೋರಿಸ್ತಾ ಇದ್ದೆ ನಿಮಗೆ. ಇದು ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಜಾಸ್ತಿ ಹಬ್ಬ ಅಂದರೆ ದೀಪಾವಳಿ ಹಬ್ಬ ಮತ್ತು ಇವಾಗ ಚೌತಿ ಹಬ್ಬ ಮಾಡಿದ್ವಿ ಅಂದರೆ ನಾವು ಮರುದಿವಸ ಇದನ್ನು ವರ್ಷದೊಡಕು ಅಂತ ಹೇಳಿ ನಾವು ಈ ಥರ ಮಾಡ್ತಿರ್ತೀವಿ. ವರ್ಷದೊಡಕು ಅಂತ ಹೇಳಿ ರೊಟ್ಟಿ ಗಿಟ್ಟಿ ಏನು ಮಾಡಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಥರ ವಡೆ ಮಾಡ್ತೀವಿ. ಅಂದರೆ ಇದಕ್ಕೆ ಉದ್ನಡಿಗೆ ಅಂತ ಕರೀತಾರೆ. ಇದಕ್ಕೆ ನಾವು ಕೊಬ್ಬರಿ ಚಟ್ನಿನೂ ಮಾಡ್ಕೊತೀವಿ, ಇಲ್ಲಾಂದರೆ ಖಾರ ಮಂಡಕ್ಕಿ ಹಾಕ್ಕೊಂಡಾದರೂ ತಿಂತೀವಿ. ಆದರೆ ಎಷ್ಟು ರುಚಿ ಕೊಡುತ್ತೆ ಅಂತೀರ ಫ್ರೆಂಡ್ಸ್ ಇದು. ನೋಡಿ, ಬೇಕಾದರೆ ನೀವು ಮಿಕ್ಸಿಯಲ್ಲಿ ಹಾಕೋದ್ಕಿಂತ ದುಂಡೇಲಿ ತಿರುವು ಮಾಡಿದ್ರಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಅದಕ್ಕೆ ನೀವೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಗಟ್ಟಿರಬೇಕು ಹಿಟ್ಟು ಮಾತ್ರ, ಅಳುಕಾಯಿತು ಅಂದರೆ ಅಷ್ಟೊಂದೇನು ಟೇಸ್ಟು ಬರೋದಿಲ್ಲ. ನೋಡಿ, ಈ ಅದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ಇಷ್ಟಾದರೆ ಸಾಕು. ಈ ಕಡೆ ನಾನು ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ. ತುಂಬ ಸುಲಭವಾಗಿ ಮಾಡಬಹುದಾದ ಉದ್ದಿನ ಮತ್ತು ಕಡಲೆಬೇಳೆ ವಡೆ ಅಂತಲೇ ಹೇಳ್ಬೋದು. ಈ ಕಡೆ ಎಣ್ಣೆನೂ ಕಾಯ್ತಾ ಇದೆ. ಇವಾಗ ನಾನು ಕೈಯಿಂದನೇ ಸ್ವಲ್ಪ ನೀರು ಹಚ್ಕೊಂಡು ವಡೆನ ತಟ್ಟಿ ಬಿಟ್ಬಿಡ್ತೀನಿ. ನೋಡಿ, ಇವಾಗ ಯಾವ ಥರ ವಡೆನ ತಟ್ತೀನಿ ಅಂತ ನಾನು ನೋಡಿ. ನಮ್ಮ ಅಜ್ಜಿಯರು ಭಾಳ ಮಾಡ್ತಿದ್ರು ಫ್ರೆಂಡ್ಸ್ ಇದನ್ನು, ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಕೈಗೆ ಸ್ವಲ್ಪ ನೀರು ಹಚ್ಕೊಳ್ಳಿ, ಎಣ್ಣೆನ ಹಚ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಚ್ಕೊಂಡ್ರೆ ಸಾಕು. ನೋಡಿ, ನಿಮಗೆ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಸಣ್ಣ ಸೈಜ್ ಬೇಕಾದರೆ ಸಣ್ಣ ಸೈಜ್ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ ಫ್ರೆಂಡ್ಸ್ ಇದು. ಇದಕ್ಕೆ ಅಂಬಾಡೆನ ಅಂತ ಕರೀತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಹಳ್ಳಿ ಸೈಡ್ ಮಾತ್ರ ಯಾವುದಾದ್ರೂ ಹಬ್ಬ, ವರ್ಷದೊಡಕು ಹಬ್ಬ ಅಂತ ಹೇಳಿ ನಾವು ಹಬ್ಬ ಬಂತು ಅಂದರೆ ಸಾಕು, ಮಾರನೇ ದಿವಸ ಈ ಥರ ಉದ್ನಡಿಗೆನ ಮಾಡ್ತಾನೆ ಇರ್ತೀವಿ. ನೋಡಿ, ಈ ಥರ ತಟ್ಟಿ ತಟ್ಟಿ ನೀವು ಅಲ್ಲೇನು ಎಣ್ಣೆನ ಕಾಯಕ್ಕಿಟ್ಟಿದ್ದಲ್ಲ ಆ ಕಡೆ ನಾನು ಅಲ್ಲಿ ಹಾಕ್ತಾಯಿದ್ದೀನಿ ನಾನು. ಮತ್ತು ನೀವು ಯಾರು ಈ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ದಯವಿಟ್ಟು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡಿ, ಆಮೇಲೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಇವಾಗಿಷ್ಟು ನಾನು ಎಷ್ಟು ಬೇಕಾಗ್ತದಲ್ಲ ಅಷ್ಟು ನಾನು ತಟ್ಟಿ ಹಾಕ್ತಾಯಿದ್ದೀನಿ. ನೀವು ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ಬಿಸಿಯವ. ನಿಮಗೆ ಆವಾಗಿನ ಮಟ್ಟಿಗೆ ಎಷ್ಟು ಬೇಕಾಗತ್ತಲ್ಲ ಅಷ್ಟು ಮಾಡಿಕೊಂಡು ನೀವು ಹಿಟ್ಟನ್ನು ಹಾಗೆ ಹಿಡ್ಕೋಬೋದು, ಏನಾಗೋದಿಲ್ಲ ಇದು. ಸಾಯಂಕಾಲ ಟೈಮು ಸಹಿತ ನೀವು ಚಹಾ ಜೊತೆಗೆ ಮಾಡ್ಕೋಬೋದು ಇದನ್ನು.
ನೋಡಿ, ಈ ಥರ ಇವಾಗ ಎಣ್ಣೆಯಲ್ಲೇ ಕಾಯಕ್ಕೆ ಇಟ್ಟಿದ್ದೆಲ್ಲ ಎಣ್ಣೆದು ಹಾಕಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಒಂದು 2 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಈ ಥರ ಆ ಕಡೆ ಈ ಕಡೆ ಮಗಚ್ಬೇಕು. ನೀವು ಒಮ್ಮಿಂದೊಮ್ಮೆಗೆ ನೀವು ತಿರುವಿ ಹಾಕಕ್ಕೆ ಹೋದ್ರಿ ಅಂದ್ರೆ ಅದು ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಅವಕ್ಕೆ ಅವೇ ಬಿಡ್ತಾವೆ ಫ್ರೆಂಡ್ಸ್. ಕೆಳಗೇನು ಬೈತಾ ಬಂದಂಗೆ ಅವಕ್ಕೆ ಅವೇ ಬಿಡ್ತಾವೆ. ಈ ಥರ ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇರ್ಬೇಕು ಅದರಲ್ಲಿ. ನೀವು ಪೂರ್ತಿಯಾಗಿ ಸಣ್ಣಗೆ ಹಿಟ್ಟು ಮಾಡ್ಕೊಂಡ್ರಿ ಅಂದರೆ ಚೆನ್ನಾಗಿ ಕಾಣಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ಅಂಬಾಡೆನೋ ಅಂತ ಕರೀತಾರೆ, ಆದರೆ ನಮ್ಮ ಸೈಡು ಉದ್ದಿನ ವಡೆ ಅಂತ ಕರಿತೇವೆ, ಅಂದರೆ ಉದ್ದಿನ ಅಡುಗೆ ಅಂತಲೇ ಕರಿತೇವೆ. ನೋಡಿ ಎಷ್ಟು ಚೆನ್ನಾಗಾಗಿದ್ದವು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋದೊಳಗೆ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ನನ್ನ ಮೇಲೆ ಇರಲಿ. ಯಾರೆಲ್ಲ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಬಿಸಿ ಬಿಸಿ ಉದ್ದಿನ ಅಡುಗೆ ರೆಡಿಯಾಗಿದ್ದವು ಅಂದರೆ ಉದ್ದಿನ ವಡ. ಯಾರೆಲ್ಲ ತಿಂದಿದ್ದೀರಾ ಮತ್ತು ಯಾರೆಲ್ಲ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ನಾನು ಮತ್ತೆ ನಿಮಗೆ ಬೆಳಗ್ಗೆ ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.